ಬಾರೆ ಒಳಕ, ಅಳ್ಬೇಡ ಬಾ. ಸ್ನೇಹ, ಯಾಕಮ್ಮ ನೀನು ಅಳ್ತಾ ಇರೋದು ನೀನು? ಹಾಂ, ಯಾಕೆ ಅಳ್ತಾ ಇರೋದು?
ಅಪ್ಪನ ಇದು ನನ್ನನ್ನ.
ಇಲ್ಲ ಬಾ, ಇನ್ನೊಂದು ಕಿತ ಒಯ್ಯಲ್ಲ ಬಾ. ಎತ್ಕೊಂಬರೆ ಸಾವಿತ್ರಿ, ಮಗುನ ಎತ್ಕೊಂಬ, ನೋಡಿಯಲ್ಲ ಬಾ.
ಹೋಗ ನೀನ. ಯಾಕೆ ಒಯ್ದಿರೋದು ನನ್ನ?
ಮಿಸ್ ಹೇಳಿಲ್ಲ, ಓದಕ್ ಬರಲ್ಲ, ಬರೆಯೋಕ್ ಬರಲ್ಲ ಸ್ನೇಹ ಪುಟ್ಟಿಕ, ಹಾಂ, ಒಂದು ಅಕ್ಷರ ಬರಲ್ಲ, ಮಾರ್ಕ್ಸ್ ಕಾರ್ಡ್ಗೆ ಸೈನ್ ಹಾಕ್ಸ್ಕೊಂಬಂದಿಲ್ಲ ಅಂತ ಹೇಳಿಲ್ಲ ಮಿಸ್? ಹಾಂ.
ಸ್ನೇಹ ಪುಟ್ಟಿ, ರಾಮಣ್ಣ ಹೇಳ್ಕೊಡ್ತಾನಂತ ಬಾ ಮಗನೇ, ನೀನು ಅಳ್ಬಾರ್ದು ಬಾ. ಯಾಕೆ ಅಳೋದು ನನ್ನ ಮುದ್ದು ಬಂಗಾರು? ಯಾಕೆ ಬಂಗಾರ ಅಳೋದು ನೀನು? ನೋಡಪ್ಪ, ಇನ್ನೊಂದ್ಸತಿ ಏನೋ ನನ್ನ ಮಗುನ ನಾವು ಹೊಡೆದಿದ್ದೆ ಅಂದ್ರೆ ನಾನು ಅಷ್ಟೇ ಸುಮ್ಮನೆ ಇರಲ್ಲ.
ಹಾಂ, ಅವಳ್ಕ ಓದಕ್ಕ ಬರೆಯೋಕ ಹೇಳು. ಅವಳು ಕರೆಕ್ಟಾಗಿದ್ರೆ ಯಾರು ಹೊಡಿತಾರೆ ಅವಳನ್ನ?
ಕಲ್ಕಂತಳ್ ಬಿಡು, ಇನ್ನ ವಯಸ್ಸಂಗೆ ಕೊಳ್ಳೋಗಿಲ್ಲ, ನನ್ನ ಮಗುಗೆ ಬರ್ತದೆ ಎಲ್ಲನೂ.
ಹೋಗ್ ನೀನ.
ಹಾಂ, ಎತ್ತು ಹೋಗೋದಾ?
ಹೋಗ್ ನೀನು, ಮಾತಾಡ್ಬೇಡ ನನ್ನನ್ನ. ಯಾಕೆ ಒಯ್ದಿರೋದು ನನ್ನ ನೀನ?
ಇವಾಗ ಇನ್ನೂ ಒಂದು ಬಿಡ್ತೀನಿ ನಿನ್ನ.
ನೋಡು ಸಾವಿತ್ರಮ್ಮ.
ಇವಾಗ ನೀನು ಒಂದು ಬಿಳ್ಳೆ, ನಾವಿಬ್ರು ಸೇರ್ಕೊಂಡ್ರೆ ನಾಲ್ಕು ಪಟ್ ಪಟ್ ಅಂತ ಬಿಡೋಣ.
ಗುಂಡು ಮೇಲೆ ಪಟ್ ಪಟ್ ಅಂತ ಬಿಡ್ಬೇಕು.
ಅದೇ ಅದೇ, ಗುಂಡು ಮೇಲೆ ಪಟ್ ಪಟ್ ಅಂತ.
ಬಿಡ್ತೀರಿ ಬಿಡ್ತೀರಿ, ನಿಮ್ಮಿಬ್ಬರಿಗೂ ಗುಂಡು ಮಾಡಕ್ ಬಿಡ್ತೀನಿ ಅವ.
ನೀನ ಗುಂಡನ ಗುಂಡ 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 ಗುಂಡ.
ಬರ್ತೀನಿ ಬರ್ತೀನಿ, ನಿನ್ ಕಣ್ಣನ್ನ ಸಾವಿತ್ರಿ ಕೇಳಿ ಬಿಡ್ತೀನಿ.
ಹಾ, ಬಿಡ್ತೀಯ ಬಿಡ್ತೀಯ ನೀನ. ಹೋಗ ನೀನ.
ಏನೇನು ಮಾಡ್ಕೊಡ್ತೀನಿ, ನೀನು ತಿನ್ನು ಬಾಮ್ಮ, ತಿನ್ನು ಬಾ. ತಿನ್ಬಿಟ್ಟು ಓದ್ಕೊಬೇಕಮ್ಮ, ವಿದ್ಯೆ ಇರಬೇಕು. ಇವತ್ತು ನೋಡ್ದ ನಾವೇನು ಕಲ್ತಿಲ್ಲ, ಎಷ್ಟು ಕಷ್ಟ ಬೀಳ್ತಾ ಇದ್ದೀರಿ. ಹಾಂ, ನೀವು ಚೆನ್ನಾಗಿ ಓದಿದ್ರೆ AC ರೂಮಾಗ ಕುತ್ಕೊಂಡು ಆರಾಮಾಗಿರ್ಬೋದಾ?
ಅದೇ. ಹ್ಮ್.
ನಡಿ ಮಗ್ನೆ ನಡಿ.
ಸಾವಿತ್ರಮ್ಮ, ಮೊನ್ನೆ ಹುಳ್ಳಿಕಾಳು ಹಪ್ಪಳ ಮಾಡಿದ್ದಲ್ಲ, ಅದು ಮಾಡ್ಕೊಡು ನಂಕ.
ಗ್ಯಾಸ್ ಮೇಲೆ ಸುಟ್ಕೊಳ್ಳ?
ಹ್ಞೂ, ನಡಿ, ಸುಟ್ಕೊಂಡು ನಡಿ, ನಂಕ ಬೇಕು.
ಹ್ಞೂ ಬಾಮ್ಮ.
ನಮ್ಮ ಸಾವಿತ್ರಮ್ಮನ ಎಲ್ಲವಳೆ? ಹಾಂ, ಎಲ್ಲವಳೆ? ಏನು ಮಾಡ್ತಾವಳೆ? ಏನು ತಿಳಿತಾ ಇಲ್ಲಲ್ಲ, ಏನು ಮಾಡೋದು? ಇವನು ರಾಮು ಬೇರೆ ಏನು ಮಾತಾಡ್ತಾ ಇಲ್ಲ. ಇಲ್ಲ, ಇಲ್ಲೇನೋ ನಡೀತದೆ. ಇವನ ಬಾಯಿ ಬಿಡಿಸೇಬೇಕು ನಾನು. ರಾಮು, ರಾಮು!
ಏನಣ್ಣ?
ಇವತ್ತು ನನ್ನ ಪ್ರಶ್ನೆಗಳಿಗೆಲ್ಲ ಉತ್ತರ ಬೇಕೇ ಬೇಕು. ನಾನು ಕೇಳೋ ಪ್ರಶ್ನೆಗೆ ನೀನು ಉತ್ತರ ಕೊಡೇಬೇಕು. ಇಲ್ಲ ಅಂತಂದರೆ ನಾನು ಸುಮ್ಮನೆ ಇರೋನಲ್ಲ ನೋಡು.
ಏನಣ್ಣ ನಿಮ್ಮ ಪ್ರಶ್ನೆ? ಕೇಳೋಣ.
ಸರೋಜಮ್ಮನ ಎಲ್ಲಿ? ಎಲ್ಲಿ ಸರೋಜಮ್ಮನ?
ಅಣ್ಣ, ನಂಗೆ ಗೊತ್ತಿಲ್ಲಣ್ಣ ಸರೋಜಮ್ಮ ಎಲ್ಲವಳೆ ಅಂತ.
ಸರೋಜಮ್ಮನ ಎಲ್ಲವಳೆ ಅಂತ ನಿನ್ಗೆ ಗೊತ್ತಿಲ್ಲ ಅಂತಂದರೆ ನಂಬೋ ದಡ್ಡನು ನಾನಲ್ಲ. ನನ್ನನ್ನೇನು ಅಷ್ಟು ದಡ್ಡ ಅನ್ಕೊಂಡಿದ್ಯಾ? ಎಲ್ಲ ಸರೋಜಮ್ಮನ? ಎಲ್ಲವಳು ಸರೋಜಮ್ಮನ? ನೋಡು, ನಾಳೆ ಇಷ್ಟೊತ್ತಿಗೆಲ್ಲ ಸರೋಜಮ್ಮನ ಮನೆಯಾಗಿರ್ಬೇಕು. ಇಲ್ಲ ಅಂತಂದರೆ ನಾನು ಸುಮ್ಮನೆ ಇರಲ್ಲ ನೋಡು.
ಅದಾಗಲ್ಲ ಅಣ್ಣ.
ಯಾಕಾಗಲ್ಲ? ಯಾಕಾಗಲ್ಲ?
ಸರೋಜಮ್ಮ ನೀನು ಬರಲ್ಲ.
ಇನ್ನು ಬರಲ್ಲ ಅಂತಂದರೆ ಅದರ ಅರ್ಥ ಸರೋಜಮ್ಮ ನೀನು ನಮ್ಮನೆಗೆ ಬರಲ್ಲ?
ಹೌದು, ಇನ್ನು
ಜೀವಂತವಾಗಿ ಅವಳೋ ಇಲ್ಲ ಅದನ್ನಾದರೂ ಹೇಳಪ್ಪ ನೀನು, ಅದನ್ನಾದರೂ ಹೇಳು. ರಾಮು, ನೀನು ಹಿಂಗೆ ಮೌನವಾಗಿದ್ದರೆ ನನ್ನ ಕೈಲಿ ತಡ್ಕೊಳಕ್ಕಾಗಲ್ಲಪ್ಪ. ಅದೇನಾಯಿತು ಅಂತ ಹೇಳಪ್ಪ ಸರೋಜಮ್ಮಂಗ. ಜೀವಂತವಾಗಿ ಅವಳೇ ಇಲ್ಲಪ್ಪ? ಹಾಂ.
ಅದು ಅಣ್ಣ, ಅಣ್ಣ ನನಗೇನು ಗೊತ್ತಿಲ್ಲಣ್ಣ. ನಾನು ಕೃಷ್ಣನ ಹತ್ರ ಮಾತಾಡ್ಬಿಟ್ಟು ನಿಂಗೆ ಹೇಳ್ತೀನಣ್ಣ.
ಇಲ್ಲ, ಕೃಷ್ಣಸ್ವಾಮಿನ ಕರಿ, ನಾನೇ ಮಾತಾಡ್ತೀನಿ. ನನಗೆ ಕ್ಷಣ ಕ್ಷಣಕ್ಕೂ ಏನೋ ಬಾಧೆ ಆತೈತಪ್ಪ ಸರೋಜಮ್ಮನ್ ತಿಳ್ಕೊಂಡ್ರೆ. ಯಾಕಂದರೆ ಎರಡು ಹೆಣ್ಣು ಮಕ್ಕಳವಪ್ಪ, ತಾಯಿ ಇಲ್ದ ಮಕ್ಕಳು ಹೆಂಗಪ್ಪ ಇರ್ತಾರೆ? ಹಾಂ, ಒಂದಲ್ಲ ಒಂದ್ಸತಿ ತಾಯಿ ಬೇಕು ಅನ್ಸ್ತದ ಆ ಮಕ್ಕಳ್ಕ. ಮಕ್ಕಳವಪ್ಪ, ಅವು ಮಕ್ಕಳನ್ನ ನೋಡ್ಬೇಕು ನಾವು. ಅಲ್ಲಪ್ಪ, ಇದೊಂದೇ ಒಂದು ಮಾತ್ಕ ನಂಗೆ ಉತ್ತರ ಕೊಟ್ಬಿಡಪ್ಪ. ಜೀವಂತವಾಗಿ ಅವಳೋ ಇಲ್ಲೋ ಇದನ್ನೊಂದೇ ಒಂದನ್ನು ನಾನು ಕೇಳ್ಬಿಡಪ್ಪ. ಯಾಕಂದರೆ ನಂಗೆ ನೀನು ಮಾತಾಡೋದು ನೋಡ್ತಾ ಇದ್ರೆ ಏನೋ ಅನುಮಾನ ನಂಗೆ. ಇದೊಂದು ಸಹಾಯ ಮಾಡಿಬಿಡಪ್ಪ, ಅವಳೋ ಇಲ್ಲ ಹೇಳ್ಬಿಡು.
ನನಗೇನು ತಿಳಿದಣ್ಣ, ನಾನು ಕೃಷ್ಣನ ಹತ್ರ ಮಾತಾಡ್ತೀನಿ, ಮಾತಾಡ್ಬಿಟ್ಟು ಹೇಳ್ತೀನಿ.
ಕರ್ಸು, ನಾನೇ ಅವ್ರ ಕಾಲಿಗೆ ಬಿಟ್ಟು ಕೇಳ್ಕೊಂತೀನಿ. ಎಲ್ಲವಳಪ್ಪ ನನ್ನ ಸೊಸೆ, ಏನಾಯಿತು ಎತ್ತಾಯಿತು, ಅವಳು ಇಲ್ಲೋ ಇಷ್ಟು ಹೇಳ್ಬಿಡು ಅಂತ.
ಸರಿ ಅಣ್ಣ, ನಂಗೆ 2 ದಿವಸ ಟೈಮ್ ಕೊಡು.
ರಾಮು, ನೀನು ಹಿಂಗಿರೋದು ನೋಡಿದ್ರೆ ನನಗೇನೋ ಅನುಮಾನನಪ್ಪ ಸರೋಜಮ್ಮನ ಇಲ್ಲ ಅಂತ.
ಅಣ್ಣ, ನಾನು ಹೇಳಿದ್ನಲ್ಲ 2 ದಿವಸ ಟೈಮ್ ಕೊಡೋಣ ಅಂತ. ನಂಗೆ 2 ದಿವಸ ಟೈಮ್ ಕೊಡೋಣ. ನಾನು ಚೈತನ್ಯನ ಸ್ನೇಹ ನಾನು ನೋಡ್ಕೊಳ್ಳೋ ಜವಾಬ್ದಾರಿ ನಾನು ತಗೊಂತೀನಿ.
ರಾಮು.
ಅಮ್ಮ ಬಾಮ್ಮ.
ನೋಡಮ್ಮ ಸಾವಿತ್ರಮ್ಮ, ನಿನ್ನ ಮಗನು ಏನು ಮಾತಾಡ್ತಾವನೆ ಅಂತ.
ಏನು ಮವ?
ಸರೋಜಮ್ಮ ಎಲ್ಲವಳೆ ಅಂತ ಹೇಳು, ಅಥವಾ ಜೀವಂತವಾಗಿ ಅವಳೇ ಇಲ್ಲ ಅಂತ ಹೇಳು ಅಂತಂದರೆ ಏನು ಹೇಳ್ತಾ ಇಲ್ಲ, ಸುಮ್ಮನೆ ಕುತ್ಕೊಂಡವನೆ. ಹಿಂಗಿದ್ರೆ ನಾನು ಹೆಂಗಮ್ಮ ಇರೋದು?
ರಾಮು, ಹೇಳ್ಬೇಕು ತಾನಪ್ಪ ನೀನು.
ಅಮ್ಮ, ನಂಗೊಂದು ಸ್ವಲ್ಪ ದಿವಸ ಟೈಮ್ ಬೇಕಮ್ಮ. ಎಲ್ಲ ವಿಷಯನೂ ಇವಾಗ ಹೇಳಂತಂದ್ರೆ ನಾನು ಹೆಂಗೆ ಹೇಳಿ? ನಂಗೊಂದು ಸ್ವಲ್ಪ ದಿವಸ ಟೈಮ್ ಬೇಕು. ನಾನು ಅಣ್ಣನ ಸಮಾಧಾನ ಮಾಡ್ತೀನಿ ಬಿಡಮ್ಮ ನೀನು.
ಅಲ್ಲಮ್ಮ, ಮಕ್ಕಳವ್ರೆ ಇಬ್ಬರು, ಏನು ಹೆಚ್ಚು ಕಮ್ಮಿ ಆಗುತ್ತೋ ಏನೋ ಅದೊಂದು ಭಯ ನಂಕ. ಸ್ನೇಹ ಬೇರೆ ನಮ್ಮ ಅಮ್ಮನ ಬೇಕು ಅಂತ ಅಳ್ತಾವಳೆ. ಒಂದಲ್ಲ ಒಂದು ಟೈಮ್ ತಾಯಿ ಬೇಕು ಅನ್ಸೇ ಅನ್ಸ್ತೈತಮ್ಮ ಮಕ್ಕಳ್ಕ.
ಯಾಕನ್ಸಲ್ಲ ಮವ? ಅನ್ಸೆ ಅನ್ಸ್ತೈತೆ. ಬೇರೆಯವರು ಎಷ್ಟು ಪ್ರೀತಿಯಿಂದ ನೋಡ್ಕೊಂಡ್ರು ತಾಯಿ ಪ್ರೀತಿ ಮುಂದೆ ಇದು ಯಾವುದು ಲೆಕ್ಕಕ್ಕಿಲ್ಲ ಮವ. ತಾಯಿ ಬೈಲಿ ಒಡಿಲಿ, ತಾಯಿ ಪ್ರೀತಿ ಅದೇ ಬೇರೆ, ಬೇರೆಯವ್ರು ಕೂಡ ಪ್ರೀತಿನೇ ಬೇರೆ.
ಅಮ್ಮ, ನೀನು ಈ ಥರ ಎಲ್ಲ ಮಾತಾಡೋದು ನನಗಿಷ್ಟ ಇಲ್ಲ.
ಯಾವ ಥರನಪ್ಪ?
ಬೇರೆಯವರು ತಾಯಿ ಪ್ರೀತಿ ಅಂತ ಯಾಕಮ್ಮ? ಸ್ನೇಹಗೂ ಚೈತನ್ಯಗೂ ನೀನ್ ತಾಯಿ ಪ್ರೀತಿ ಕೊಡಕ್ಕಾಗಲ್ಲ.
ನೀನೇ ಇನ್ಮೇಲೆ ತಾಯಿ ಅವ್ರಿಗೆ.
ರಾಮು ನೋಡೋ, ಏನೋ ನನ್ನ ಹತ್ರ ಮುಚ್ಚಿಕ್ತಾ ಇದೆಯಾ, ಅದೇನಂತ ನೀನು ಹೇಳಬೇಕು. ಇಲ್ಲಾಂದರೆ ನಾನು ಸುಮ್ಮನೆ ಇರಲ್ಲಪ್ಪ. ಏನೋ ಒಗ್ಟೊಗ್ಟಾಗಿ ಮಾತಾಡ್ತಾ ಇದೀಯ ನೀನು.
ಅಣ್ಣ, ದಯವಿಟ್ಟು ನಂಗೊಂದೆರಡು ದಿವಸ ಟೈಮ್ ಕೊಡೋಣ. ನಾನು ಎಲ್ಲ ವಿಷಯ ನಿಂಗೆ ಕೇಳ್ತೀನಿ, ನೀನು ಟೆನ್ಷನ್ ಮಾಡ್ಕೊಂಬಿಡೋಣ, ಆರಾಮಾಗಿರೋಣ ನೀನು. ಅಮ್ಮ ನೋಡು, ನನಗೂ ಆದಿಶಂಕರ್ಗೂ ನಿನ್ ಪ್ರೀತಿ ಕೊಡದೇ ಇದ್ರೂ ಪರವಾಗಿಲ್ಲ, ಸ್ನೇಹ ಚೈತನ್ಯ ಮಾತ್ರ ನೀನ್ ಪ್ರೀತಿ ಕೊಡ್ಬೇಕು.
ರಾಮು ನೋಡೋ, ನಂಗೆ ಕೋಪ ಬರ್ಸ್ಬೇಡ, ಅದೇನಂತ ಕರೆಕ್ಟಾಗಿ ಹೇಳು.
ಅಲ್ಲ ರಾಮು, ನಮಗೆ ಸರೋಜಕ್ಕನ ಅವಳೋ ಇಲ್ಲೋ ಅನ್ನೋದು ಒಂದೇ ಒಂದು ಪ್ರಶ್ನೆಗೆ ಉತ್ತರ ಕೊಟ್ಬಿಡಪ್ಪ. ನಾವು ದಿನೇ ದಿನೇ ಯೋಚನೆ ಒಳಗೆ ಕುಸ್ತೋತಾ ಇದ್ದೀರಿ. ಎಲ್ಲವಳು, ಏನಾದ್ಲು, ಊಟ ಮಾಡಿದ್ಲು ಇಲ್ಲೋ, ಇರೋಕ್ ಜಾಗ ಆಯ್ತೋ ಇಲ್ಲೋ, ಅದೊಂದು ಯೋಚನೆ ಆಗ್ಬಿಟ್ಟೈತೆ. ಜೀವಂತವಾಗ ಅವಳೋ ಇಲ್ಲೋ ಅದೊಂದು ಪ್ರಶ್ನೆಗೆ ಉತ್ತರ ಕೊಟ್ಬಿಡಪ್ಪ.
ಅಮ್ಮ, ನಾನು ಹೆಂಗೆ ಹೇಳೇನಮ್ಮ?
ಏನು ಹೆಂಗೆ ಹೇಳಿ? ಏನು ಮಾತಾಡು.
ಸರೋಜಮ್ಮನ.
ಹ್ಞೂ ಹೇಳಪ್ಪ ಸರೋಜಮ್ಮನ.
ಅಮ್ಮ, ನಂಗೆ 2 ದಿವಸ ಟೈಮ್ ಕೊಡಮ್ಮ, ನಾನು ಹೇಳ್ತೀನಿ. ಅಮ್ಮ, ಚೈತನ್ಯನ ಸ್ನೇಹನ ನೋಡ್ಕೊಳ್ಳೋ ಜವಾಬ್ದಾರಿ ನಿಂದು ಆಯ್ತಾ? ನನ್ನ ಆದಿಶಂಕರ್ನ ಮರ್ತು ಬಿಡು ನೀನು. ನಮ್ಮ ನೋಡ್ಕೊಂತಿದ್ರು ಪರವಾಗಿಲ್ಲ, ಅವರಿಬ್ರು ಹೊಣೆ ನಿಂದಮ್ಮ. ಯಾವುದೇ ಕಾರಣಕ್ಕೂ ಸರೋಜಮ್ಮನ ಅವ್ರಿಗೆ ನೆನಪು ಬರಬಾರ್ದು, ಆ ಥರ ನೀನು ನೋಡ್ಕೊಬೇಕು.
ಏನು ಹೇಳ್ತಾ ಇದೀಯ ರಾಮು? ಯಾಕೆ ರಾಮು ಹಿಂಗೆಲ್ಲ ಮಾತಾಡ್ತಾ ಇದೀಯ ನೀನು? ಹಾಂ.
ಅಮ್ಮ, ನನಗೆ ಟೈಮ್ ಬಂದಾಗ ನಾನು ಹೇಳ್ತೀನಿ. ಯಾಕೆ ಎಲ್ಲರೂ ನನಗೆ ಇಷ್ಟೊಂದು ಹಿಂಸೆ ಕೊಡ್ತಾ ಇದ್ದೀರಾ?
ಇಲ್ಲಮ್ಮ, ಇಲ್ಲ, ಸರೋಜಮ್ಮನ ಜೀವಂತವಾಗಿಲ್ಲ. ಏನೋ ಹೆಚ್ಚು ಕಡಿಮೆ ಆಗ್ಬಿಟ್ಟದೆ, ಅದಕ್ಕೆ ಇವ್ನು ಹಿಂಗೆಲ್ಲ ಮಾತಾಡ್ತಾ ಇರೋದು ನನಗೆ ತಿಳಿತದೆ.
ಅಣ್ಣ, ನನ್ನ ನಂಬಣ ನೀನು, ನನ್ನ ನಂಬು. ಎಲ್ಲದಕ್ಕೂ ಒಂದು ಕಾರಣ ಇರ್ತೈತಲ್ಲಣ್ಣ.
ಏನು ಕಾರಣ? ಆ ಗೀತ ಅಂತಂದು ದೊಡ್ಡವನ್ ಕಟ್ಟಿದೆ, ಇದಕ್ಕೇನು ಕಾರಣ? ಗಂಡು ಮಗು ಆತೈತೆ ಅಂತೆ, ಎಲ್ಲಿ?
ಅಣ್ಣ, ಒಂದು ಕೆಲಸ ಆಗ್ಬೇಕಂದ್ರೆ ಒಂದೆರಡು ಸುಳ್ಳು ಹೇಳೇಬೇಕಾಗುತ್ತಣ್ಣ, ಏನು ಮಾಡೋಕ್ಕಾಗಲ್ಲ.
ಏನು ಸುಳ್ಳು? ಏನ ಸುಳ್ಳು? ಹಾಂ?
ಗೀತಾ ಆಂಟಿ ಮನೆಗೆ ಬರ್ಬೇಕನ್ನೋದಿತ್ತು, ಅದಕ್ಕೋಸ್ಕರ ನಾನು ಒಂದೆರಡು ಸುಳ್ಳು ಹೇಳ್ಬೇಕಾಗಿರೋ ಅವಶ್ಯಕತೆ ಇತ್ತಣ್ಣ. ಅದಕ್ಕೋಸ್ಕರ ನಾನು ಹೇಳಿದ್ನಣ್ಣ. ಅದು ಗೀತಾ ಆಂಟಿಗೆ ಮಕ್ಕಳು ಆಗಲ್ಲಣ್ಣ.
ಅವತ್ತು ಹೇಳ್ದಲ್ಲೋ ಗಂಡು ಮಗು ಆತೈತೆ ಅಂತ, ಇವಾಗ ಯಾಕೋ ಹಿಂಗೆ ಪ್ಲೇಟ್ ಚೇಂಜ್ ಮಾಡ್ತಾ ಇದೀಯಾ?
ಅಣ್ಣ, ಗೀತಾ ಆಂಟಿ ಮನೆಗೆ ಬರಬೇಕು ಅನ್ನೋದಿತ್ತಣ್ಣ, ಅದಕ್ಕೋಸ್ಕರ ನಾನು ಅವತ್ತು ಸುಳ್ಳು ಹೇಳ್ಬೇಕಾಗಿತ್ತಣ್ಣ. ನನ್ನ ದಯವಿಟ್ಟು ಕ್ಷಮಿಸ್ಬಿಡಣ.
ಯಾಕಾಗಲ್ಲ ರಾಮು? ಯಾಕಾಗಲ್ಲ ಮಕ್ಕಳು?
ಅದು ಗೀತಾ ಆಂಟಿನ ಕೇಳಮ್ಮ ನೀನು, ಹೇಳ್ತಾಳೆ ಗೀತಾ ಆಂಟಿ.
ಅಲ್ಲ, ಮಕ್ಕಳಾಗ್ದಿದ್ದವಳನ್ನ ತಗೊಂಬಂದ್ಬಿಟ್ಟು ಇವನಿಗೆ ಕಟ್ಬಿಟ್ರೆ ಸರೋಜಮ್ಮನ ಗತಿ ಏನಾಗಬೇಕು? ಸರೋಜಮ್ಮನ ಗತಿ ಏನಾಗಬೇಕು? ಆ ಮಕ್ಕಳ ಗತಿ ಏನಾಗಬೇಕು? ಎಲ್ಲಿ ಸರೋಜಮ್ಮನ? ಎಲ್ಲ ಸರೋಜಮ್ಮನ?
ಅದಕ್ಕೆಲ್ಲ ಉತ್ತರ ಸಿಗ್ತೈತಣ್ಣ. ಒಂದೆರಡೇ ದಿವಸ ಟೈಮ್ ಕೊಡೋಣ ನಂಕ, 2 ದಿವಸ ಟೈಮ್ ಕೊಡ.
ಆ ಗೀತಮ್ಮನ ಕೂಗಮ್ಮ, ಕೂಗು. ಏನು ತೊಂದ್ರೆನೋ ಏನೋ ಕೇಳೋಣ ಅಮ್ಮನ ಬಾಯಿಂದನೇ.
ಸರಿ ಮಾವ.
ಅವತ್ತು ನನ್ನ ಹತ್ರ ಯಾಕೋ ಸುಳ್ಳು ಹೇಳ್ದೆ, ಮಗು ಆತೈತೆ ಹಂಗೆ ಹಿಂಗೆ ಅಂತ.
ಅಣ್ಣ, ಗೀತಾ ಆಂಟಿ ಮನೆಗೆ ಬರೋದಿತ್ತಣ್ಣ.
ಮುಂದುವರಿಯುವುದು.